ಫಸ್ಟ್ ನಿಮ್ಗೆ ಕೊರಗಜ್ಜನ್ ಪ್ರಸಾದ ತಿನ್ಸ್ಬಿಡ್ತೀನಿ. ಸೊ ಹಾಯ್, ಎಲ್ರಿಗೂ ನಮಸ್ಕಾರ. Speak with Sushan YouTube ಚಾನೆಲ್ಗೆ ಸ್ವಾಗತ. ನಮ್ ಜೊತೆ ಸ್ವತಃ Radhika Kumaraswamy ಅವರ ಅಣ್ಣ ರವಿ ಅಣ್ಣ ಇದಾರೆ. ಫಸ್ಟ್ ನಿಮ್ಗೆ ಕೊರಗಜ್ಜನ್ ಪ್ರಸಾದ ತಿನ್ಸ್ಬಿಡ್ತೀನಿ. ಸೊ ಲಾಸ್ಟ್ ಟೈಮ್ ಕೊಡೋಕಾಗಿಲ್ಲ, ಈಗ ಕೊಡ್ತಾ ಇದೀನಿ. I think ಅವರ ಒಂದು ಬೆನ್ನೆಲುಬಾಗಿ ನೀವು ಥ್ರೂ ಔಟ್ ನಿಂತಿದ್ದೀರಾ. ಇವತ್ತಿನ ಸಕ್ಸಸ್ ಎಷ್ಟು ಖುಷಿ ತರ್ತಿದೆ? ನಂಗಂತೂ ಸಿಕ್ಕಾಪಟ್ಟೆ ಖುಷಿ ತರ್ತಿದೆ. ಯಾಕೆ ಗೊತ್ತಾ? ನಾನು ಮೈಸೂರಿಗೆ ಅಂತ ರಮೇಶ್ ಅರವಿಂದ್ ಅವ್ರ ಕಾರ್ಯಕ್ರಮಕ್ಕೆ ಹೊರಟವನು. ಏನೋ ಮೈಂಡ್ ಉಳಿಲೇ ಇಲ್ಲ ನಂದು. ಅರ್ಧ ದಾರದಲ್ಲಿ ಇಳಿದು ಆಕ್ಸಿಡೆಂಟ್ ಮಾಡ್ಕೊಂಡು ವಾಪಸ್ ಬಂದಿದ್ದೀನಿ. ಇದು ನನ್ ಸ್ಟೋರಿ. I think ಇದು ಕೊರಗಜ್ಜನ ಪ್ರಭಾವ ಅಂತಾನೂ ಅನ್ಸತ್ ಕೆಲವೊಮ್ಮೆ. ಯಾಕಂದ್ರೆ ಒಂದು ಒಳ್ಳೇದಾಗ್ಬೇಕಂದ್ರೆ ಆಗ್ಲೇಬೇಕು. ಬಟ್ ಇವತ್ ನಂಗೆ ಅಲ್ಲಿ ಕೈಯಾರ ಪ್ರಸಾದ ಕೊಡ್ಲಿಕ್ಕೆ ಸಿಕ್ಕಿಲ್ಲ, ಬಟ್ ನಿಮ್ ತಿನ್ಸಿದೀನಿ. ಸಾಯಂಕಾಲದೊಳಗೆ Radhika ಅಕ್ಕಂಗ್ ತಿನ್ಸ್ತೀನಿ. ಬಟ್ ನಿಮ್ಗೆ ಹೇಳಿ, ಎಷ್ಟು ಖುಷಿ ಆಗ್ತದೆ?
ಇಲ್ಲ, ಮೊದಲನೇದಾಗಿ ಮಾತಾಡಿದಾಗ ಮಾಡ್ಬಿಟ್ರೆ ನಂಗೆ ಕೊರಗಜ್ಜನ ಚಕ್ರಿ ಕೊಟ್ಬಿಟ್ಟು. ಸೊ ಆಕ್ಚುಲಿ ತುಂಬಾ ಖುಷಿ ಆಗ್ತಾ ಇದೆ. ನೋಡಿ, ಒಂದು ಪ್ರಸಾದ ಬಂದು ಸೇರ್ಬೇಕು ಅಂದ್ರೆ ತುಂಬಾ ಪುಣ್ಯ ಮಾಡಿರ್ಬೇಕು. ಅದೇ ರೀತಿ ನಮ್ಮ Bhairadevi ಒಂದು ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತ ಇದ್ರು ನೀವು. ಸೊ 100% ಇವತ್ತಿನ ರೆಸ್ಪಾನ್ಸ್ ಇದ್ರಲ್ಲಿ ನಮಗೆ ಜನ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ ಇದು. ಆ ಖುಷಿ ಸಂಭ್ರಮ ಅಲ್ಲಿ ನೋಡಿದ್ರೆ ಹೊರಗಡೆ ನಾವೆಲ್ಲ ಟಪ್ಪನ್ ಮುಂಚೆ ಸ್ಟೆಪ್ ಹಾಕಿದ್ವಿ. ಸೊ ಖಂಡಿತವಾಗ್ಲೂ ಅದು ಖುಷಿ ಆಗಿರೋದ್ರಿಂದಲೇ ನಾವು ಮಾಡಿದ್ದು.
ಸರ್, ಈಗ ನಿಮ್ದೊಂದು ಲಾಂಚ್ ಇವೆಂಟ್ ಆಗ್ಬೇಕಾದ್ರೆ Radhika ಅವರು ಒಂದು ಎಮೋಷನಲ್ ಮಾತೇ ಆಡ್ತಾರೆ. ಆಕ್ಚುಲಿ ನಾನು ಅವ್ರನ್ನ ಅಣ್ಣ ತಂಗಿ ಆ ಸಿನಿಮಾದಿಂದ ನೋಡ್ಕೊ ಬಂದಿದ್ದೀನಿ. ಈ ಸಿನಿಮಾ ಏನಾದ್ರೂ ಜನ ಎತ್ಕೊಡ್ಲಿಲ್ಲ ಅಥವಾ ಜನ ಮುಂದೆ ತಗೊಂಡ್ ಹೋಗಿಲ್ಲ ಅಂದ್ರೆ ನಾನು ನನ್ನ ಸಿನಿ ಕೆರಿಯರ್ಗೆ ಇಲ್ಲಿ ಫುಲ್ ಸ್ಟಾಪ್ ಇಡ್ತೀನಿ ಅಂತ ಹೇಳಿದೆ. ಯಾಕೆ ಆ ಎಮೋಷನಲ್ ಮಾತು
ಸರ್, ಅಲ್ಲ, ಖಂಡಿತವಾಗ್ಲೂ ಹೇಳ್ಬೇಕಂದ್ರೆ ನಮ್ದು ಅಷ್ಟು ಎಫರ್ಟ್ ಇತ್ತು ಸರ್. ಇಲ್ಲಿ ದುಡ್ಡು ಕಾಸು ಅನ್ನೋ ಮ್ಯಾಟ್ರ್ ಅಲ್ಲ, ಇಲ್ಲಿ ನಮ್ದೊಂದು ಶ್ರಮ ಇತ್ತು ಆ ಥರ. ಸೊ ಆ ಶ್ರಮಕ್ಕೆ ಎಲ್ಲಿ ಜನ ಏನ್ ತಗೊಂತಾರೋ, ಏನ್ ಮಾಡ್ತಾರೋ ಅನ್ನೋದೊಂದು ಭಯನೂ ಇತ್ತು. ಬಟ್ ಆ ಜನದ ರೆಸ್ಪಾನ್ಸ್ ನೋಡಿದ್ರೆ ಇವತ್ತು ಗುಡ್ ಅನ್ನಂಗಿಲ್ಲ.
ಆಕ್ಚುಲಿ ಮ್ಯಾಂಗ್ಳೂರ್ ದಕ್ಕಲು ಕೊರಗಜ್ಜನ ಏತ್ ಬಿಲೀವ್ ಮಲ್ಪರ?
ಖಂಡಿತ ಅದು ಎಂಕುಲ ಒಂಜಿ ದೈವ ದೇವರು ನಂಬುನಕ್ಲತ್ತೆ. ನಮ್ಮ ಕೊರಗ ಜನ ಹೈಯೆಸ್ಟ್ ಬಿಲೀವ್ ಮಾಡ್ಬೋದು. ಆ ದಾಂಡಲ ಒಂಜಿ ತಗದುಕೊಂಡ ರಪ್ಪ ಬರಕ Koragajja.
ಅಂದ ಅಂದ.
ಸೊ ಅಂಥದನ್ನ ಖಂಡಿತ ಒಂದು ಮಸ್ತ್ ಬಿಲೀವ್ ಮಾಡ್ಕೊ ಅಂಕಲು. ಕೊರಗಜ್ಜನ ಮಹಿಮೆ ಓಲೋಲ ನರನ ಬಗ್ಗೆ ಇಂಕುಲು ಅಲ್ಲ ಪಂಡ್ರೆ ಜೊತೆ.
ಅವೇ ಎಂಕ್ಲು ಆಕ್ಚುಲಿ ಎನ್ನ ನೇಟಿವ್ ಕುಂದಾಪುರ. ಎಂಕ್ಲು ಪೂರ ನಾಗದೇವರು, ನಾಗದೇವತೆ ಎಂಕ್ಲು ಬಾರಿ ಬಿಲೀವ್ ಮಲ್ಪೋದು. ಬಟ್ ಇತ್ತೆ ಯಾನ್ ಕೂಡ ರೀಸೆಂಟ್ಲಿ Koragajja ಫಸ್ಟ್ ದರ್ಶನ ಮಲ್ತ ಬತ್ತೆ ಮೇನ್ ಪ್ಲೇಸ್. ಎಂಕ್ ಕೂಡ ಒಂಜಿ ವೈಬ್ ತಿಕ್ಕೊಂಡು ಅವಳು ಓಲು ಓಲನ ತಿಕ್ಕುಜ್ಜಿ ಅಂಚ ವೈಬ್. ಸೊ ಅಂಚ ಎಡ್ಡೆ ವೈಬ್ ತಿಕ್ಕೊಂಡು. ಸೊ Radhika ಮ್ಯಾಮ್ ಇತ್ತೆ ಪೋತು ಬರ್ತಾರ ಕೊರಗಜ್ಜನ ಹತ್ರ?
ಈಚೆ ಕೊರಗಜ್ಜನ ಪೋಡು ಇಂಕ್ಲೆಲ್ಲ ಕೊರಗಜ್ಜನ ನೇಮ ಮಲ್ಪರುಂಡು, ಪಿಕ್ಚರ್ದ ಲೆಕ್ಕಡೆ ಮಲ್ಪರುಂಡು ನೇಮ. ಹೋದ್ ಇಂಕುಲು ಮತ್ತೆ ಒಂಜಿ ಒಂಜಿ ವಾರ ರಿಲ್ಯಾಕ್ಸ್ ಆಗ್ಬೇಕು, ಹೋದು ಆ ಜನ ನೇಮ ಗ್ಯಾರಂಟಿ ಬರ್ತಾರೆ.
ಬೊಕ್ಕ ಒಂಜಿ ಲಾಸ್ಟ್ ಕ್ವಶನ್. ಈ ಒಂಜಿ ಫಿಲಮ್ ತೂವನಕ ಫೀಮೇಲ್ ಓರಿಯೆಂಟೆಡ್ ಪಂಡ ಫೀಮೇಲೇ ಹೀರೋ ಇವು ಫಿಲಮ್. ಅಂಚ ಒಂಜಿ ಜಾನರ್ ದ ಫಿಲಮ್ ಕನ್ನಡ ಜೋಗುಲು ಅಕ್ಸೆಪ್ಟ್ ಮಲ್ಪನ ಚೂರ್ ಕಮ್ಮಿ ಉಂಡು. ಅವು ಅಟೆಂಪ್ಟ್ ಮಲ್ತನ ಧೈರ್ಯ ಎಂಚ ಬರ್ತದೆ?
ಸೊ ಖಂಡಿತವಾದ್ಲ ಮಲ್ಪೊಡು ಅನ್ಪಿನ ಎಂಕ್ಲೆಗ್ ಒಂಜಿ ಒಂದಿತ್ತು ಪಂಡ ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾರೆಕ್ಟರ್ ಮಲ್ತನ ಮಾತ್ರ ಅದೇ. ಸೊ ಅಂಚಾದ ಅಪಗ ಮಾಲಶ್ರೀ ಇತ್ತೆ Radhika ಅಂತ ಅಂಚ ಮನೋಜ್.
ಸೊ ಈಗ ಈ ಕ್ಯಾರೆಕ್ಟರ್ ಮಾಡ್ತಾ ಮಾಡ್ತಾ ಸೆಟ್ ಅಲ್ಲೆಲ್ಲ ಭೂತ ದೆವ್ವ ಅದೇ ಒಂದ್ ಇದ್ರಲ್ಲಿ ಇರೋದ್ರಿಂದ, ಮತ್ತೆ ಸ್ಮಶಾನದಲ್ಲೆಲ್ಲ ಇರೋದ್ರಿಂದ, ಅಲ್ಲಿಂದ ಮನೆಗ್ ಬಂದಾಗ ನೀವು ಅಣ್ಣ ತಂಗಿ ಇರ್ಬೇಕಾದ್ರೆ ತಂಗಿಗೆ ಯಾವಾಗಾದ್ರೂ ಮೈ ಮೇಲೆ ದೆವ್ವ ಬಂದಂಗೆ?
ಇಲ್ಲ ಇಲ್ಲ, ಅಲ್ಲ ಅಲ್ಲ, ಆತರ ತಮಾಷೆ ಎಲ್ಲ ತುಂಬಾ ಮಾಡಿದಾಳೆ.
ತುಂಬಾ ಮಾಡಿ.
ಓ ಖಂಡಿತ, ತಮಾಷೆ ಎಲ್ಲ ತುಂಬಾ ಮಾಡಿದಾಳೆ. ಅದನ್ನ ತುಂಬಾ ಸತಿ ಕಂಟ್ರೋಲ್ ಮಾಡಕ್ ಹೋಗಿ ಆಮೇಲೆ ಲಾಸ್ಟ್ ನಾವೇ ಬಕ್ರ ಆಗಿದ್ದೀವಿ.
ನೀವೇ ಬಲಿಕ ಬಕ್ರಾಗಿದೆ.
ಅಲ್ಲ, ಅನ್ಸುತ್ತಲ್ಲ ಈ ತರ ಕ್ಯಾರೆಕ್ಟರ್ ಮಾಡಿದಾಗ, ಮೇ ಬಿ ನಿಜ ಇರ್ಬೋದು.
ದೇವ್ರು ಬಂತೇನೋ.
ಏನೋ ಬಂತೇನೋ ಅಂತ ಹೇಳಿ. ಬಟ್ ಆಮೇಲೆ ನೋಡಿದ್ರೆ ನಮ್ಮನ್ನೆಲ್ಲ ಫೋನ್ ಮಾಡಿರ್ತಾಳೆ.
ಮತ್ತೆ ಈ ಸಿನಿಮಾದಲ್ಲಿ ಇನ್ನು ಕೆಲವು ಹಿರಿಯ ಕಲಾವಿದರು, ರಮೇಶ್ ಅರವಿಂದ್ ಸರ್ ಆಕ್ಟ್ ಮಾಡಿದ್ದಾರೆ, ಮತ್ತೆ ಇವರು ರಂಗಾಯಣ ರಘು ಅವ್ರು ಮಾಡಿದ್ದಾರೆ, ಮತ್ತೆ ಇವರು ಮೇಡಮ್ ಅನು ಪ್ರಭಾಕರ್ ಅವರು.
ರಂಗಾಯಣ ರಘು.
ಸೊ ಇವ್ರ ಜೊತೆ ಎಲ್ಲ ಕೆಲಸ ಮಾಡ್ತಾ ಒಂದು ಎಕ್ಸ್ಪೀರಿಯನ್ಸ್?
ಸರ್, ಒಂದೇನಪ್ಪಾ ಅಂತಂದ್ರೆ ನಾನು ಬೇಸಿಕ್ಲಿ ಇಂಡಸ್ಟ್ರಿಗೆ ಬಂದಾಗ ಹೀರೋಯಿನ್ ಅಣ್ಣನಾಗಿ ಬಂದಿದ್ದೆ. ಅದ ನಂತರ ಒಬ್ಬ ಟೆಕ್ನಿಷಿಯನ್ ಆದಂತ, ಅದ ನಂತರ ಪ್ರೊಡ್ಯೂಸರ್ ಆಗಿರೋದು. ಸೊ ಪ್ರತಿಯೊಂದು ಬಾಂಡಿಂಗ್ಸ್ ಗಳು ಗೊತ್ತಿದೆ ನಮ್ಗೆ. ಸೊ ಅದರಿಂದಾಗಿ ನಮ್ಮ ಇಂಡಸ್ಟ್ರಿ ಬಾಂಧವ್ಯ ಚೆನ್ನಾಗಿದೆ ಸರ್ ನಮ್ಗೆ.
ಅಂದ್ರೆ ಶಾರ್ಟ್ ಅಲ್ಲಿ ನಿಮ್ಮನ್ನ ಸಕಲ ಕಲಾ ವಲ್ಲಭ ಅಂತ ಹೇಳ್ಬೋದು.
ಅದು ಗೊತ್ತಿಲ್ಲ ಸರ್, ಅದು ನೋಡ್ಬೇಕು.
ಇನ್ನೀಗ ಆಕ್ಟಿಂಗ್ ಒಂದ್ ಇಳಿಬೇಕು, ಆಕ್ಟಿಂಗ್ ಮಾಡಿ.
ಸರ್, ಆಕ್ಟಿಂಗ್ ಮಾಡೋ ಇಂಟ್ರೆಸ್ಟ್ ಇಲ್ಲ ಸರ್ ನನ್ಗೆ. ನಾವ್ ಹಿಂದೆ ನಿಂತ್ಕೊಂಡು ಕೆಲಸ ಮಾಡ್ತೀವಿ, ಆಕ್ಟ್ ಮಾಡೋ ಇಂಟ್ರೆಸ್ಟ್ ಇಲ್ಲ.
Super super. ಇದೇ ರೀತಿ ಹೆಚ್ಚಿನ ಕಲಾವಿದರನ್ನ ಮುಂದೆ ತರ್ತಾರೆ. ಒಳ್ಳೇದಾಗ್ಲಿ ನಿಮ್ಗೂ ಸಹ, Radhika ಅವ್ರಿಗೂ ಸಹ ಒಳ್ಳೇದಾಗ್ಲಿ. ನಾನು ರಾತ್ರಿ ಒಳಗೆ ಅವ್ರ ಬಾಯಿಗೂ ಒಂದು ಚಕ್ಕುಲಿ ಹಾಕಿ ಆ ಕೊರಗಜ್ಜನ ಆಶೀರ್ವಾದ ಸಿಗ್ಲಿ ಅಂತ ಬೇಡ್ಕೊಂತೀನಿ. Wish you all the very best sir. ಒಳ್ಳೇದಾಗ್ಲಿ. Thank you, thank you.
Speak with Sushan channel ಅವರಿಗೆ ಆಲ್ the best, ಒಳ್ಳೇದಾಗ್ಲಿ. ಇದೇ ತರ ಒಳ್ಳೊಳ್ಳೆ ಪ್ರೋಗ್ರಾಮ್ಗಳು ನಿಮ್ಗೆ ಕೊಡ್ತಾ ಹೋಗ್ಲಿ ಅಂತ ಹೇಳಿ ಆ ದೇವರಲ್ಲಿ ನಾನು ಕೇಳ್ಕೊಂತೀನಿ. Thank you.
Thank you, thank you sir.